ಬೇಕೇ ಬೇಕು, ಬೇಕೇ ಬೇಕು. ದುಷ್ಟ ಸರ್ಕಾರಕ್ಕೆ, ದುಷ್ಟ ಸರ್ಕಾರಕ್ಕೆ. ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ.
ವಕ್ಫ್ ವಿರುದ್ಧ ಹೋರಾಡಲು ದರ್ಗಾದಲ್ಲಿ ಸಭೆ ಮಾಡಿದ ಮುಸ್ಲಿಂ ರೈತರು. ಹೌದು, ಅಥಣಿ ತಾಲೂಕಿನ ಅನಂತಪುರ ಗ್ರಾಮದ ದರ್ಗಾದಲ್ಲಿ ಸಭೆ ಮಾಡಿದ ರೈತರು ನಮ್ಮ ಪಹಣಿಯಲ್ಲಿ ನೋಂದಣಿಯಾಗಿರುವಂತಹ ವಕ್ಫ್ ಹೆಸರನ್ನ ಶೀಘ್ರದಲ್ಲೇ ತೆರವುಗೊಳಿಸಬೇಕು, ಇಲ್ಲವಾದರೆ ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿ ಮೂಲಕ ಉಗ್ರವಾದಂತಹ ಹೋರಾಟ ಮಾಡಲಾಗುವುದು ಎಂದು ಸಭೆಯಲ್ಲಿ ನಿರ್ಣಯ ಮಾಡಿದರು. ಈ ಸಭೆಯ ನೇತೃತ್ವ ವಹಿಸಿದ್ದ ಮುಖಂಡ ಸಂಪತ್ ಕುಮಾರ್ ಶೆಟ್ಟಿ ಅವರು ಮಾತನಾಡಿ, ಮುಖ್ಯಮಂತ್ರಿಯವರು ಇತ್ತೀಚಿನ ನೋಟಿಸ್ ಅನ್ನ ಮರಳಿ ಪಡೆಯಲು ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಆದರೆ ಈ ಹಿಂದೆ 2018 ಮತ್ತು 19ರಲ್ಲಿ ರೈತರಿಗೆ ಬಂದಿದ್ದ ನೋಟಿಸ್ನ ಗತಿಯನ್ನು, ಅವರಿಗೆ ಯಾರು ನ್ಯಾಯ ಕೊಡಿಸುವವರು, ಅವರು ಯಾರನ್ನ ಪ್ರಶ್ನೆಯನ್ನ ಕೇಳಬೇಕು, ಅವರ ಪರವಾಗಿ ಯಾರು ಹೋರಾಟವನ್ನ ಮಾಡುತ್ತಾರೆ ಎಂದು ಪ್ರಶ್ನೆಯನ್ನ ಮಾಡಿದರು. ಇಂದು ಸಭೆಯಲ್ಲಿ ಅಥಣಿ ಹಾಗೂ ಕಾಗವಾಡ ತಾಲೂಕಿನ ಅನೇಕ ಗ್ರಾಮಗಳ 60ಕ್ಕೂ ಅಧಿಕ ಜನ ರೈತರು ಸಭೆಯನ್ನ ಮಾಡಿ ಇಬ್ಬರು ಶಾಸಕರಿಗೆ ಗಡುವನ್ನ ಕೊಟ್ಟಿದ್ದು, ಇಬ್ಬರು ಶಾಸಕರು ಯಾವ ರೀತಿಯಾಗಿ ಸ್ಪಂದಿಸುತ್ತಾರೆ ಎಂದು ನೋಡಿಕೊಂಡು ಅಹೋರಾತ್ರಿ ಧರಣಿಯನ್ನ ಮಾಡುವುದಾಗಿ ನಿಶ್ಚಯ ಮಾಡಿದ್ದೇವೆ ಎಂದು ತಿಳಿಸಿದರು.
ನಮ್ಮದ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ರೀ, ಬಾಳಿಗೇರಿ ಊರ. ನನ್ನ ಹೆಸರು ನಿವೃತ್ತಿ ಹನುಮಂತ್ ಬಿರಾದಾರ್. ನಾವು 2007ರಾಗ 6 ಎಕರೆ ಜಮೀನು ಖರೀದಿ ತಗೊಂಡಿವ್ರಿ. ಆ ಖರೀದಿ ಜಮೀನದಾಗ ಒಕ್ಕತ್ತಂದ್ ಬಂದತ್ರಿ. ಅದು ಇವತ್ತು ನಮಗ್ ಕಿಲ್ಲರ್ ಆಗ್ಬೇಕು.
ಏನ್ ಸಮಸ್ಯೆ?
ಸಮಸ್ಯೆ ಅಂದ್ರೆ ಬ್ಯಾಂಕ್ನವ್ರು ಲೋನ್ ಕೊಡ್ಬರ್ರಿ, ಆಮೇಲೆ ಎಲ್ಲರೇ ಹೋಗೋಣ ಇದನ್ನ ತಕೊಂಬ ಅಂತಾರ್ರಿ. ಮೊನ್ನೆ ನಾವು ಈಗಾಗ್ಲೇ ಒಂದು ಆಲ್ಮೋಸ್ಟ್ ಜರ್ಸಿ ಆಕಳದೊಂದು ಲೋನ್ ಹಾಕೈತಿ. ಎದ್ರೊಳಗ್ರಿ ಬಸ್ಸು ಇದನ್ನ ಬಸ್ಸು ಸಂಗೋಪನೆ ಒಳಗ ಆ ಲೋನ್ 56 ಲಕ್ಷ ರೂಪಾಯಿ ಲೋನ್ ಆಗೈತಿ. KVG ಬ್ಯಾಂಕ್ನಾಗ ಮ್ಯಾನೇಜರ್ ಇದನ್ನ ತಕೊಂಬ ಅಂತ. ಅದನ್ನ ತೆಗಿದಾಕ ಹೋಗಿ ಕೇಳ್ರೆ ಯಾರು ಒಬ್ರು ಒಂದಕ್ಕೊಂದು ದಂಡಿಲ್ಲ ತುಳಿ ಹಿಂಗ್ ಈ ಟೈಪ್ ಮಾತಾಡ್ತಾರೆ.
2018ರಿಂದ ನಮ್ಮ ಪಹಣಿ ಒಳಗ ವಕ್ಫ್ ಆಸ್ತಿ ಅಂತ ಬರುತ್ತೆ ಕಾಲಮ್ದಾಗ. ಆದ್ರೂ ತಹಸೀಲ್ದಾರ್ ಆಫೀಸ್ದವ್ರು ಕೇಳೋಣ, ಅದು ವಕ್ಫ್ ಸಂಬಂಧ ಐತಿ, ನಮಗ್ ತೆಗಿಲಾಕ ಯಾವ್ದು ಪವರ್ ಇಲ್ಲ. ಆದ್ರಿಂದ ಈಗ ಅದು ವಕ್ಫ್ನಂತೂ ಹೋಗ್ಬೇಕ್ರಿ. ನಮಗ್ ಏನೈತಿ ಬ್ಯಾಂಕ್ ಲೋನ್ಸ್ ಯಾವ್ದು ಸಿಗಲ್ಲ.
ನಮ್ಮ ಆಸ್ತಿಯಲ್ಲಿ ನಮ್ಮ ಗಮನಕ್ಕೆ ಬಾರ್ದಂಗ 2018ರಲ್ಲಿ ಒಪ್ಪ ಆಸ್ತಿ ಅಂತ ಮೆನ್ಷನ್ ಆಗಿದ್ದು, ಅದರಿಂದ ಸುಮಾರು ಜನ ಅದರಿಂದ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಎಲ್ಲಿ ಹೋದ್ರು ಲೋನ್ ಸಿಗ್ತಾ ಇಲ್ಲ. ಲೋನ್ ಹೋದ್ರೆ ಬ್ಯಾಂಕ್ನವ್ರ ಅದನ್ನ ತಕೊಂಬ ಅಂತ ಹೇಳ್ತಾರೆ. ಸಾಮಾನ್ಯ ಬಡ ರೈತರಿಗೆ ತುಂಬಾ ಅನಾನುಕೂಲತೆ ಆಗ್ತಾ ಇದೆ. ಅವರೇನು ಹೆಚ್ಚು ಓದ್ದವರಲ್ಲ, ಏನಲ್ಲ, ಎಲ್ಲಿ ಹೋದ್ರು ಅಂತ ತಕೊಂಬ, ಎಲ್ಲಿ ಯಾವ ಪೇಪರ್ಸ್ ಏನ್ ರೆಡಿ ಮಾಡ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಯಾರನ್ನ ತಹಸೀಲ್ದಾರ್ ಆಫೀಸ್ ಹೋಗಿ ಕೇಳ್ಬಿಟ್ರೆ ನಿಮ್ ಜಮೀನೇ ಅಲ್ಲ, ಸರ್ಕಾರ ಜಮೀನು, ನೀವೇನಾದ್ರೂ ಸುಮ್ ಚಾಕ್ರಿ ಮಾಡ್ಕೊಂಡಿರ್ಬೇಕು, ಉಣ್ಣಕ ತಿನ್ನಕ ನಿಮ್ಗೆ ಏನ್ ತೊಂದರೆ ಇಲ್ಲ ಅಂತ ಹೇಳ್ತಾ ಇದಾರೆ. ಬಟ್ ನಮ್ಮ ಆಸ್ತಿಯಲ್ಲಿ ಹೋದ್ರೆ, ಬ್ಯಾಂಕ್ನವ್ರಿಗೆ ಹೋದ್ರೆ ಏನ್ ಲೋನ್ ಕೊಡ್ತಾ ಇಲ್ಲ, ಏನು ಫೆಸಿಲಿಟಿ, ಗೌರ್ಮೆಂಟ್ ಫೆಸಿಲಿಟಿ ಏನೂ ಇಲ್ಲ, ನಿಮ್ ಜಮೀನೇ ಅಲ್ಲ ಅಂತ ಹೇಳ್ತಾ ಇದಾರೆ. ಇದ್ರ ಸಾಮಾನ್ಯ ರೈತರಿಗೆ ಆಗೋದ್ ಹೆಂಗ, ಮುಂದೆ ಜೀವನ ಹೆಂಗ್ ನಿರ್ವಹಣೆ ಮಾಡೋದಂತ ಸಮಸ್ಯೆ ಆಗಿದೆ ಎಲ್ಲ.
ಅನಂತಪುರ್, ಬಾಳಿಗೇರಿ ಹಾಗೂ ಮಲಾಬಾದಿ ಗ್ರಾಮಗಳಿಂದ ಸುಮಾರು 500ಕ್ಕೂ ಹೆಚ್ಚು ಎಕರೆಗಳ ಜಮೀನಿನಲ್ಲಿ ವಕ್ಫ್ ಆಸ್ತಿ ಎಂದು ನಮೂದಿಸಲಾಗಿದೆ.
ಇದು ಒಂದು ಉದಾಹರಣೆ ಎಂತದಪ್ಪ ಅಂತಂದ್ರೆ, 2023ರಲ್ಲಿ ಆದಂತಹ ನೋಟಿಫಿಕೇಶನ್ಗಳಿಂದ ಹೊರತುಪಡಿಸಿ ಇದೆಲ್ಲ ಆಗಿದ್ದು ಯಾವಾಗಪ್ಪ ಅಂತಂದ್ರೆ 2018ರಲ್ಲಿ. ಈ 2018ರಲ್ಲಿ ಈ ನಮೂದಾದಂತಹ ಏನು ಆಸ್ತಿಗಳಿದಾವೆ, ಆ ಯಾವುದೇ ಆಸ್ತಿಗಳ ಬಗ್ಗೆ ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ಈ ಸದ್ಯಕ್ಕಿದ್ದಂತಹ ರಾಜ್ಯ ಸರ್ಕಾರ ಯಾವುದೇ ಆದಂತಹ ಒಂದು ಸ್ಟೇಟ್ಮೆಂಟ್ ಗಳನ್ನ ಇನ್ನೂವರೆಗೆ ಕೊಟ್ಟಿಲ್ಲ. ಅದಾಗ್ಲೇ ಇವತ್ತೇ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. 2023ರಲ್ಲಿ ಬಂದಿರತಕ್ಕಂತಹ ಏನು ನೋಟಿಫಿಕೇಶನ್ ಇದೆ ಅದನ್ನ ಹಿಂಪಡಿತೀವಿ ಮತ್ತು ನೋಟಿಸ್ಗಳನ್ನ ಹಿಂಪಡಿತೀವಿ, ಪಹಣಿಗಳನ್ನ ಎಲ್ಲ ಸುಧಾರಿಸಿಕೊಡ್ತೀವಿ ಅನ್ನುವಂತ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಏನು ಅಥಣಿಯಲ್ಲಿ ರೈತರಿದ್ದಾರೆ, ಅಥಣಿ ಮತ್ತು ಕಾಗವಾಡ್ ಮತ್ತು ಕ್ಷೇತ್ರದಲ್ಲಿದ್ದಂತಹ ಏನು ರೈತರಿದ್ದಾರೆ, ಅವರಿಗೆ ಯಾವುದೇ ರೀತಿಯ ಈ ನೋಟಿಸು ಸಂಬಂಧ ಬರುವುದಿಲ್ಲ. ಯಾಕಂತಂದ್ರೆ ಇವರೆಲ್ಲ ಆಸ್ತಿಗಳ ಪಹಣಿಗಳಲ್ಲಿ ಇದು ಎಂಟ್ರಿ ಆಗಿದ್ದು 2018ರಲ್ಲಿ ಅನ್ನೋದು ಸ್ಪಷ್ಟವಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. 2018 ಆಗಿರ್ಬೋದು ಅಥವಾ ಅದಕ್ಕಿಂತ ಮುಂಚಿತವಾಗಿ ಆಗಿರ್ತಕ್ಕಂತಹ ಏನು ವಕ್ಫ್ ಆಸ್ತಿ ದಾಖಲಾತಿಗಳು ಏನಿದಾವೆ, ಅದು ದಯವಿಟ್ಟು ಇದೇ ಒಂದು ನೋಟಿಫಿಕೇಶನ್ ಜೊತೆಯಾಗಿ ಆ ಹಳೆ ನೋಟಿಫಿಕೇಶನ್ಗಳನ್ನು ಸೇರ್ಪಡೆಗೊಳಿಸಬೇಕು ಮತ್ತು ಪ್ರತಿಯೊಂದನ್ನು ಹಿಂಪಡಿಬೇಕು. ಮತ್ತು ಇದನ್ನ ನಾನು ಆಗ್ರಹಿಸ್ತಾ ಇದ್ದೀನಿ. ಅದರ ಜೊತೆ ಏನು ಸ್ಥಳೀಯ ಶಾಸಕರು, ಸನ್ಮಾನ್ಯ ಅಥಣಿ ಶಾಸಕರಾದಂತಹ ಲಕ್ಷ್ಮಣ್ ಸವದಿ ಅವರಾಗಿರ್ಬೋದು ಅಥವಾ ಕಾಗವಾಡ ಶಾಸಕರಾದಂತಹ ಸನ್ಮಾನ್ಯ ರಾಜು ಕಾಗೆ ಅವರಾಗಿರ್ಬೋದು, ಅವರಿಗೆ ನಾವು 25ನೇ ತಾರೀಕುವರೆಗೂ ನಾವು ಒಂದು ಗಡುವನ್ನ ಕೊಡ್ತಾ ಇದ್ದೀವಿ. ಆ ಗಡುವ ಒಳಗಡೆಗೆ ಅವರು ರಾಜ್ಯ ಸರ್ಕಾರದ ಜೊತೆ, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಈ ಎಲ್ಲಾ ನೋಟಿಫಿಕೇಶನ್ಗಳನ್ನು ಹಿಂಪಡಿಬೇಕು. ಇಲ್ಲದಿದ್ದಲ್ಲಿ ಅಥವಾ ಈ ಗಡುವನ್ನು ತಪ್ಪಿದಲ್ಲಿ ನಾವು ಉಗ್ರವಾದ ಅಹೋರಾತ್ರಿ ಧರಣಿಯನ್ನ ನಾವು ಸಿದ್ಧತೆಯನ್ನ ಮಾಡ್ಕೊಂಡಿದೀವಿ. 26ನೇ ತಾರೀಕು ತಹಶೀಲ್ದಾರ್ ಕಚೇರಿ ಅವರ ಮುಂದೆನೆ ನಾವು ಧರಣಿ ಕುಂತ್ಕೊಳ್ಳುವಂತ ಸಿದ್ಧತೆಯನ್ನ ಮಾಡ್ಕೊಂಡು.